S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಿಂಧನೂರು ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ವೀಕ್ಷಣೆ ಮಾಡಿದ ಸಂಸದ ರಾಜಶೇಖರ್ ಹಿಟ್ನಾಳ್. ಸಮುದಾಯ ಸಿಂಧನೂರು ನಾಟಕೋತ್ಸವದಿಂದ 3 ದಿನ ಉಚಿತ ನಾಟಕ ಪ್ರದರ್ಶನ. ಅಂಬೇಡ್ಕರ್ ಫೋಟೋ ಇಡದೆ ಅಪಮಾನ, ಅಧಿಕಾರಿಯನ್ನು ಅಮಾನತು ಮಾಡಲು ಒತ್ತಾಯ. ಆಗಸ್ಟ್ 28ಕ್ಕೆ ಆಶ್ರಯ ಆಸ್ಪತ್ರೆಯಲ್ಲಿ ಮಕ್ಕಳ ಹೃದಯ ರೋಗ ಉಚಿತ ತಪಾಸಣಾ ಶಿಬಿರ. ಪತ್ರಕರ್ತ ಪ್ರಹ್ಲಾದ್ ಗುಡಿ ಸಹೋದರ ವ್ಯಾಸರಾಜ್ ಗುಡಿ ಹೃದಯಾಘಾತದಿಂದ ನಿಧನ, ನಾಳೆ ಶನಿವಾರ ಅಂತ್ಯಕ್ರಿಯೆ.
ವಾರ್ತೆಗಳ ವಿವರ. STV ನ್ಯೂಸ್ನಲ್ಲಿ ಹಿರೇಹಳ್ಳದ ಬ್ರಿಡ್ಜ್ ಕುರಿತು ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಸಂಸದ ರಾಜಶೇಖರ್ ಹಿಟ್ನಾಳ್ ಇಂದು ಸಾಯಂಕಾಲ ಹಿರೇಹಳ್ಳದ ಬ್ರಿಡ್ಜಿಗೆ ಆಗಮಿಸಿ ಕಾಮಗಾರಿಯನ್ನು ಪರಿಶೀಲಿಸಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ಇಂದು ನಡೆಯಿತು.
ಇನ್ನು ಒಂದು ತಿಂಗಳ ಒಳಗೆ ಹಿರೇಹಳ್ಳದ ಬ್ರಿಡ್ಜ್ನ ಮೇಲೆ ವಿದ್ಯುತ್ ದೀಪದ ವ್ಯವಸ್ಥೆ ಸೇರಿದಂತೆ ಸುಸಜ್ಜಿತವಾದ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಒಟ್ಟಾರೆಯಾಗಿ ಸಿಂಧನೂರಿನ ಜನತೆಯ ಆಕ್ರೋಶದ ಕುರಿತು ವರದಿ ಪ್ರಸಾರ ಮಾಡಿರುವುದು ಫಲಶ್ರುತಿಯಾಗಿದ್ದು, ಎಸ್ ನ್ಯೂಸ್ನ ಕಾರ್ಯಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಕಂಡುಬಂದಿದೆ. ಈ ವೇಳೆ ಪಂಪನಗೌಡ ಬಾದರ್ಲಿ, ರಾಜಶೇಖರ್ ಪಾಟೀಲ್, ಛತ್ರಪ್ಪ ಕುರ್ಕುಂದಿ, ಜಾಫರ್ ಅಲಿ ಜಾಗೀರ್ದಾರ್, ಕಾಜಿ ಮಲ್ಲಿಕ್, ವೈ ಅನಿಲ್ ಕುಮಾರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಹೈವೇ ಇಲಾಖೆಯ ಅಧಿಕಾರಿ ವಿಜಯ್ ಪಾಟೀಲ್, ರೈಲ್ವೆ ಇಲಾಖೆಯ ಅಧಿಕಾರಿ ಶ್ರುತಿ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಇದು 19 ಕೋಟಿ ಚಿಲ್ಲರೆ ಆಯ್ತು ಸರ್. ವೈಂಡಿಂಗ್ ಆಫ್ ಬ್ರಿಡ್ಜ್ ರೀ, ಟೆಂಡರ್ ಆಯಿತು. 6% ಅಬೋನ ಲೆಸ್ ಮಾಡ್ಯಾರ ಸರ್. ಇದೇನು ಮಾಡ್ಯಾರ ಸರ್, ಯಾವುದೋ ಊರಿಂದು ಬ್ರಿಡ್ಜ್ ವೈಂಡಿಂಗಿಂದು ಎಸ್ಟಿಮೇಟ್ ತಂದು ಇಟ್ಬಿಡ್ತಾರೆ ಸರ್. ಏನು ಸರ್, ಇದು ಅಪ್ರೋಚ್ ಒಂದು ಐತಲ್ಲ ಸರ್, ಈ ಕಡೆಲ್ಲ ಎಸ್ಟಿಮೇಟ್ ಇಲ್ಲ ಸರ್, ಆ ಕಡೆಗೆ ಎಸ್ಟಿಮೇಟ್ ಇಲ್ಲ, ಒಟ್ಟು ಅಪ್ರೋಚ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಆಮೇಲೆ ಏನೇನಿಲ್ಲ ಸರ್. ಇವೆಲ್ಲ ಈಗ ಐಟಮ್ಗಳು ಕೊಟ್ಟಿವಿ ಸರ್ ಮಾಡಕ್ಕೆ.
ಓಕೆ ಅಣ್ಣ.
ಇದೇನೈತೆ sir, 150 NH control by state government sir, ಮತ್ತು central government NH sir.
ಹೌದು. ಹ್ಞೂ
But engineering cell ಬಂದು ಇದು ಸರ್, ಏನು state government Sir.
state government.
But ಈ CEO ಅಂತ ಆಫೀಸರ್ ಅದಾನ ಸರ್. ಈಗ ಅವಂತಲ್ಲಿ ಹೋಗಿ ಸರ್ ಫೈಲ್ ಇದು ಇಷ್ಟು ವರ್ಕ್ ಐತೆ ಸರ್. ಈಗ ಇದು 80 ಲಕ್ಷ ರೂಪಾಯಿ ಬಿಲ್ಲಿಂದ ರಿಸೀವ್ ಸರ್. ಇದು ಫೈನಲ್
ಓಕೆ
ಕಂಪ್ಲೇಂಟ್ ಮಾಡಿ.
ಬಿಲ್ ಆಗಕ್ಕೆ ಇದಕ್ಕೆ ಅಪ್ರೂವಲ್ ಕೊಟ್ಟರೆ ಸರ್, ಅವನಿಗೆ ಕೆಲಸ ಕೊಡಕ್ಕೆ ಬರ್ತದೆ ಸರ್.
ಅಣ್ಣ.
ಯಾರಿಗೆ?
ಅಲ್ಲ ಅಣ್ಣ, ಅದನ್ನ ಚೇಂಜ್ ಆಫ್ ಸ್ಕೋಪ್ ಮಾಡಿ ಕೊಡ್ತಾರ.
ಕಾಂಟ್ರಾಕ್ಟರ್.
ಈಗ ಆಲ್ರೆಡಿ ಪ್ರಪೋಸಲ್ ಕಳಿಸ್ಯಾರ. ನಾನೇನೇನು ಆರ ಇದೇ ಪ್ರಪೋಸಲ್ ಇದನ್ನ ಹೋಗೈತಿ ಈಗ ಆಲ್ರೆಡಿ.
ಐತಲ್ಲ ಸರ್, ಇದೇ ಕಾಪಿ ಸರ್, ಇದೇ ಕಾಪಿ ಅಲ್ಲ ಸರ್. ಈಗ ಅಲ್ಲಿ ಟೇಬಲ್ ಮೇಲೆ ಐತೆ ಸರ್. ಇವ್ರು ಹೋಗಿ ಬಂದಾರ ಸರ್. ಎಲ್ಲಿ ಒಬ್ಬ ಶರ್ಮಾ ಅಂತ ಅದಾರ ಸರ್, ಅವರು ನಾನು ಕೊಡೋದಿಲ್ಲ ಅಂತ ಸರ್.
ಹೌದಣ್ಣ, ಕೊಡ್ತೀನಿ.
ನೀವು ಸ್ವಲ್ಪ ಸ್ವಲ್ಪ ಸರ್, ನೀವು ಸ್ವಲ್ಪ ಇದು ಮಾಡುವ.
ನಾನು ಮಾತಾಡ್ತೀನಿ ಅಣ್ಣ. ಮಾತಾಡ್ತೀನಿ, ಕೊಡಿಸ್ತೀನಿ ಅಣ್ಣ.
ಅವ್ರು ಏನಂತಾರೆ ಸರ್, ನೀನು ಹಳೆ ಬ್ರಿಡ್ಜ್ ಯಾವುದು, ಹೊಸ ಬ್ರಿಡ್ಜ್ ಯಾವುದು ಎಲ್ಲ ವಿಡಿಯೋ ಮಾಡಿ ತೋರ್ಸ್ಯಾರ ಸರ್.
ಇವ್ರ ಮೇಲೆ ಅವ್ರ ನಂಬಿಕೆ ಇಲ್ಲ ಸರ್.
ನಾನು RM ಅವ್ರಿಗೆ ಮಾತಾಡ್ತೀನಿ ಬಿಡೋಣ.
ಅಲ್ಲ, ಮಾತಾಡಿ ಸರ್.
ಮಾತಾಡ್ತೀನಿ.
ಇದನ್ನ ಈ ಕಾಂಟ್ರಾಕ್ಟ್ರಿಗೆ ಯಾಕೆ ಕೆಲಸ ಕೊಡ್ಬೇಕಂತ ಅದನ್ನ ಹೇಳ್ತೀನಿ ಸರ್ ನಿಮಗೆ.
ಹ್ಞೂ ಹ್ಞೂ
ಇದನ್ನ ಟೆಂಡರ್ ಮತ್ತೆ ಇದನ್ನ ಟೆಂಡರ್ ಕರಿಬೇಕಾದ್ರೆ ಒಂದು ವರ್ಷ ಹೋಗುತ್ತೆ ಸರ್.
ಓಕೆ.
ಅವನಿಗೆ ಏನಂದ್ರೆ ಕೆಲಸ ಕೊಟ್ಟರೆ ಜಲ್ದಿ ಮಾಡ್ತಾನೆ.
ಅವ್ರಿಗೆ ಕೊಟ್ಟರೆ ಕಂಟಿನ್ಯೂ ಮಾಡ್ತಾರೆ.
ಆಮೇಲೆ ಅವ್ನಿಗೆ 80 ಲಕ್ಷ ರೂಪಾಯಿ ಬಿಲ್ ನಿಂದ್ರಿಸ್ಯಾರ ಸರ್ ಈಗ.
ಓಕೆ, ಫೈನಲ್ ಬಿಲ್ ನಿಂದಿರ್ತೀರಿ.
ಹೌದು, ಯಾಕಂದ್ರೆ ಈಗ ಫೈನಲ್ ಬಿಲ್ ಆಮ್ಯಾಕ ಅವ್ನು ನಾ ಮಾಡೋದಿಲ್ಲ ಅಂತ ಸರ್.
ಹ್ಞೂ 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 ನಾ ಮಾಡಿಸ್ತೀನಿ, ನಾ ಮಾತಾಡ್ತೀನಿ. RM ಅವ್ರಿಗೆ ಮಾತಾಡಿ ಪ್ರಪೋಸಲ್ ಹೋಗುತ್ತೆ, ಮಾಡಿಸ್ತೀನಿ.
ನಿಮ್ಮ ಹತ್ರ ಇರಲಿ ಸರ್. ಆಮೇಲೆ ಇದರಲ್ಲಿ ಇನ್ನೂ ಏನು ಕವರ್ ಆಗಿಲ್ಲ, ಬೇಕಾದ್ರೆ ನೀವು ಮಾಡಿಸ್ಬೋದು.
ಹಾಂ, ನೋಡ್ತೀನಿ, ನೋಡ್ಕೊಂಬಿಟ್ಟು ಮಾತಾಡೋಣ.
ಇದ್ರಾಗ ಲೈಟ್ ಕವರ್ ಆಗ್ಯಾವ್ರಿ.
ಸಿಂಧನೂರು ನಗರದ ರಂಗಮಂದಿರದಲ್ಲಿ ಆಗಸ್ಟ್ 24, 25, 26ರಂದು 3 ದಿನಗಳ ಕಾಲ ಸಂಜೆ 6:30ಕ್ಕೆ ಉಚಿತ ನಾಟಕ ಪ್ರದರ್ಶನ ಮಾಡಲಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರು, ಕಲಾಭಿಮಾನಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಮುದಾಯ ಸಿಂಧನೂರು ನಾಟಕೋತ್ಸವ ಸಮಿತಿ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ ತಿಳಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೊದಲನೇ ದಿನ ಆಗಸ್ಟ್ 24ರಂದು ಸಾಹಿತಿ ಎಂಎಂ ಕಲಬುರ್ಗಿ ಹತ್ಯೆ ಕುರಿತಾಗಿ ರಕ್ತ ವಿಲಾಪ ನಾಟಕ, ಆಗಸ್ಟ್ 25ರಂದು ಊರು ಸುಟ್ಟರು ಹನುಮಪ್ಪ ವರಗ ಎಂಬ ನಾಟಕ, ಆಗಸ್ಟ್ 26ರಂದು ಗಿರೀಶ್ ಕಾರ್ನಾಡ್ ರಚಿಸಿದ ತಲೆದಂಡ ನಾಟಕಗಳು ಪ್ರದರ್ಶನ ಆಗಲಿವೆ. ಎರಡನೇ ದಿನ ರವಿವಾರದಂದು ಸಮುದಾಯ ಹಿಂದಿನ ಹೆಜ್ಜೆಗಳ ಹೊರಳು ನೋಟ ಕುರಿತಾಗಿ ಚರ್ಚೆ ನಡೆಸಲಾಗುತ್ತದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮುದಾಯ ಸಿಂಧನೂರು ಅಧ್ಯಕ್ಷ ಶರ್ಬಣ್ಣ ನಾಗಲಾಪುರ್, ಎಂ ಗೋಪಾಲಕೃಷ್ಣ, ಕಂಟೆಪ್ಪ ಮಟ್ಟೂರ್, ನಾಟಕೋತ್ಸವದ ಸಮಿತಿ ಅಧ್ಯಕ್ಷೆ ಸರಸ್ವತಿ ಪಾಟೀಲ್ ಉಪಸ್ಥಿತರಿದ್ದರು.
ಈ 3 ದಿನ ನಾಟಕ ಪ್ರದರ್ಶನ ಉಚಿತವಾಗಿಯೇ ಇರ್ತದೆ. ಉಚಿತವಾದಂಥ ಪ್ರದರ್ಶನ, ಇದಕ್ಕೆ ಯಾವುದೇ ಟಿಕೆಟ್ ಏನಿಲ್ಲ, ಉಚಿತವಾಗಿಯೇ ಇರುವಂಥದ್ದು. ಹೀಗಾಗಿ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಇವರನ್ನು ನಾವು ವಿನಂತಿ ಮಾಡ್ಕೊಳ್ಳೋದು, 3 ದಿನ 6, 6:30ಕ್ಕೆ ನಡೆಯುವಂಥ ನಾಟಕಗಳು ಇದು 1.25 ಗಂಟೆಯಿಂದ 1.5ವರೆಗೂ, 1.5 ತಾಸುವರೆಗೂ ನಾಟಕ ಪ್ರದರ್ಶನ ಇರ್ತದೆ. 3 ನಾಟಕಗಳು ಬಹಳ ಮುಖ್ಯವಾದಂಥದ್ದು. ಮತ್ತು ವಿಶೇಷವಾಗಿ ಸಿಂಧನೂರು ಟೌನ್ ಹಾಲ್ ನಿರ್ಮಾಣ ಮಾಡಲಿಕ್ಕೆ ಸಮುದಾಯ ಸಂಘಟನೆ ಪ್ರಯತ್ನ ಮಾಡಿತ್ತು. ಅದರ ಭಾಗವಾಗಿ ಏನು ಟೌನ್ ಹಾಲ್ ತಯಾರಾಗಿದೆ, ಅದರಲ್ಲಿ ಪ್ರಪ್ರಥಮವಾಗಿ ನಾವು ನಾಟಕ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ ಸಮುದಾಯ ನಾಟಕೋತ್ಸವವಾಗಿ. ಹೀಗಾಗಿ ಇನ್ನು ಮುಂದೆ ಅದರ ಸಾಧಕ ಬಾಧಕಗಳನ್ನು ನಾವು ಮುಂದೆ ಚರ್ಚೆ ಮಾಡಬೇಕಾಗಿದೆ. ನಾವು ಅಂದ್ಕೊಂಡಾಗ ಆಗಿದೆಯೇ ಇಲ್ಲೋ ಅನ್ನೋದ್ರ ಬಗ್ಗೆ ಮತ್ತೆ ಚರ್ಚೆಯನ್ನು ಮಾಡೋಣ. ಸೊ ಇಷ್ಟು ಈ 3 ದಿನಗಳ ಕಾಲ ನಡೆಯುವಂಥ ನಾಟಕೋತ್ಸವದಲ್ಲಿ ಎಲ್ಲರೂ ಬರಬೇಕಂತ ವಿಷಯ ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಮಾಧ್ಯಮದ ಎಲ್ಲ ಗೆಳೆಯರಲ್ಲೂ ಕೂಡ ವಿಶೇಷವಾಗಿ ವಿನಂತಿ ಏನಂದ್ರೆ, ನೀವು ಕೂಡ ನಿಮ್ಮ ಸಹಕುಟುಂಬ ಪರಿವಾರ ಸಹಿತ ಎಲ್ಲರೂ ಬರಬೇಕು. ಮದುವೆ ಆದವ್ರ ಕುಟುಂಬ ಸಹಿತ ಇಲ್ದವರು ಎಲ್ಲರೂ ಕೂಡ ಬರಬೇಕು, ನೋಡ್ಬೇಕು ನಾಟಕನ, ಎಲ್ಲರೂ ಬರ್ತಾರೆ, ಬರ್ಬೇಕು ಅನ್ನುವಂಥದ್ದು ನಮ್ಮ ವಿನಂತಿ. ಈ 3 ದಿನ ಜೊತೆಗೆ ನಮ್ಮ ವಿಶೇಷವಾಗಿ ಮೊದಲನೇ ದಿನದ ಕಾರ್ಯಕ್ರಮ ಉದ್ಘಾಟನೆಯನ್ನ ಮನೋಜ್ ವಾಮಂಜೂರ್ ಅಂತ ಹೇಳಿ ನಮ್ಮ ಸಮುದಾಯ ರಾಜ್ಯ ಕಾರ್ಯದರ್ಶಿಗಳು ಅವರು ಉದ್ಘಾಟನೆಯನ್ನ ಮಾಡ್ತಾರೆ. ಅತಿಥಿಗಳಾಗಿ ಶಕುಂತ ಸರಸ್ವತಿ ಪಾಟೀಲ್ ಇರ್ತಾರೆ. ಮತ್ತು ವಿಶೇಷವಾಗಿ ಮೊದಲನೇ ದಿನ ನಾಟಕ ಏನು ನಮಗೆ ರಕ್ತ ವಿಲಾಪ ನಾಟಕ ಪ್ರದರ್ಶನ ಇದಕ್ಕೆ, ಅದಕ್ಕೆ ಬಸವ ಕೇಂದ್ರದ ಸಹಕಾರವನ್ನು ಕೊಟ್ಟಿದ್ದಾರೆ ಬಸವ ಕೇಂದ್ರದವರು. ಹೀಗಾಗಿ ಆ ಬಸವ ಕೇಂದ್ರದ ಅಧ್ಯಕ್ಷರು ಮತ್ತು ಎಲ್ಲರೂ ಅವತ್ತು ನಮ್ಮ ಜೊತೆ ಇರ್ತಾರೆ. ಸೊ ಅದರ ಜೊತೆಗೆ ಎರಡನೇ ದಿನ ಏನು ಹೇಳಿದೆ, ವಿಶೇಷವಾಗಿ ಸಿ ಬಸವಲಿಂಗಯ್ಯ ಅಂತ ಹೇಳಿ ಸಿಂಧನೂರಲ್ಲಿ 1979ರಲ್ಲಿ ಪ್ರಾರಂಭವಾದಾಗ ಬುದ್ಧಭಾವ, ತದ್ರೂಪಿ ಆ ಥರದ ನಾಟಕಗಳೆಲ್ಲ ಇಲ್ಲಿ ನಿರ್ದೇಶನ ಮಾಡಿದವರು, ಪಾತ್ರಧಾರಿಗಳು ನಮ್ಮ ಮಧ್ಯೆ ಇದ್ದಾರೆ, ಅವರೆಲ್ಲ ಮಾಡಿದವರು ಅವರೆಲ್ಲ. ಸೊ ಅವರು ವಿಶೇಷವಾಗಿರ್ತಾರೆ ನಮ್ಮ ಜೊತೆ. ಆಗಸ್ಟ್ 15ರಂದು ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಒಳಪಡುವ ಸುಕಾಲ್ಪೇಟ್ ರಸ್ತೆಯಲ್ಲಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡುವಾಗ ಬಾಬಾ ಸಾಹೇಬರ ಫೋಟೋ ನೀಡದೆ ಸ್ವಾತಂತ್ರ್ಯೋತ್ಸವದ ಆಚರಣೆ ಮಾಡಲಾಗಿದೆ ಎಂದು ಸಂಚಾಲಕ ಮೌನೇಶ್ ಜಾಲ್ವಡಿಗಿ ಆರೋಪ ಮಾಡಿದ್ದಾರೆ.
ನಗರದ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಹಲವಾರು ಮಹನೀಯರು, ಹಲವಾರು ನಾಯಕರು ತ್ಯಾಗ ಬಲಿದಾನದ ಪ್ರತೀಕವಾಗಿ ನಮಗೆ ಸ್ವಾತಂತ್ರ್ಯ ದಕ್ಕಿದೆ. ಅದರಿಂದ ಇಂದು ಸ್ವಾತಂತ್ರ್ಯೋತ್ಸವದ ದಿನದಂದು ಮಹಾತ್ಮ ಗಾಂಧೀಜಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ಗೌರವ ಸಲ್ಲಿಸಲು ಸರ್ಕಾರ ಆದೇಶ ಮಾಡಿರುವುದು ಸ್ವಾಗತಾರ್ಹವೇ ಸರಿ. ನಮ್ಮ ಸಮಿತಿಯು ದೂರು ಸಲ್ಲಿಸಿದ ಹಿನ್ನೆಲೆ ನಿಲಯ ಮೇಲ್ವಿಚಾರಕರು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿದ GPS ಫೋಟೋಗಳನ್ನು ತೋರಿಸಿದಾಗ ಒಂದು ಫೋಟೋದಲ್ಲಿ ಎಡಗಡೆ ಅಂಬೇಡ್ಕರ್ ಅವರ ಫೋಟೋ ಇದ್ದರೆ ಮತ್ತೊಂದು ಫೋಟೋದಲ್ಲಿ ಬಲಗಡೆ ಫೋಟೋವನ್ನು ಇಟ್ಟಿರುತ್ತಾರೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಇದು ಸಂಪೂರ್ಣ ಮರುಸೃಷ್ಟಿಯಾಗಿದೆ ಹಾಗೂ ಫೋಟೋಗಳನ್ನು ನಾವು ತೆಗೆದಿಲ್ಲ, ವಿದ್ಯಾರ್ಥಿನಿಯರು ತೆಗೆದಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಅಂಬೇಡ್ಕರ್ ಅವರ ಫೋಟೋ ಇರದೇ ಇರುವ ಫೋಟೋ ಹಾಗೂ ಅಂಬೇಡ್ಕರ್ ಇರುವ ಫೋಟೋ ಗಮನಿಸಿದಾಗ ಇವರ ಮುಖದಲ್ಲಿನ ಭಯವೇ ಹೇಳುತ್ತದೆ ಇವರು ಸಂಪೂರ್ಣ ತಪ್ಪಿತಸ್ಥರು ಎಂದು. ಹಾಗೂ GPS ಫೋಟೋಗಳು ಫೇಕ್ ಎನ್ನುವ ಅನುಮಾನಗಳು ಕೂಡ ಮೂಡುತ್ತಿದ್ದು, ಜೊತೆಗೆ ವಸತಿ ನಿಲಯದಲ್ಲಿರುವ CC ಕ್ಯಾಮೆರಾಗಳ ದೃಶ್ಯಾವಳಿ ತೋರಿಸುವಂತೆ ತಾಲೂಕು ಅಧಿಕಾರಿಗಳಿಗೆ ಒತ್ತಾಯಿಸಿದರೂ ಕೂಡ ಅವರು ಪಾಸ್ವರ್ಡ್ ಇಲ್ಲ, ತಾಂತ್ರಿಕ ದೋಷವಿದೆ ಮತ್ತು CCTV ಫೋಟೇಜನ್ನು ಯಾರಿಗೂ ಕೊಡಬಾರದೆಂದು ಮೇಲಾಧಿಕಾರಿಗಳು ಹೇಳಿದ್ದಾರೆಂದು ಜಾರಿಕೊಳ್ಳುತ್ತಿದ್ದಾರೆ. ಈ ಎಲ್ಲ ಅಂಶಗಳನ್ನು ಗಮನಿಸಿದಾಗ ಇವರು ತಪ್ಪಿತಸ್ಥರು ಎನ್ನುವ ಅನುಮಾನ ಮೂಡುವುದು ಸಹಜ. ಈಗಾಗಲೇ ಅಂಬೇಡ್ಕರ್ ಅವರ ಫೋಟೋವನ್ನು ಇಡದೆ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿರುವ ವಸತಿ ನಿಲಯದ ಮೇಲ್ವಿಚಾರಕರಾದ ಸುವರ್ಣ ಅವರನ್ನು ತಕ್ಷಣವೇ ಅಮಾನತು ಮಾಡಬೇಕು. ಇಲ್ಲದೆ ಹೋದರೆ ನಮ್ಮ ಸಮಿತಿಯಿಂದ ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಸೇರಿ ಇದರ ವಿರುದ್ಧ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಪ್ರವೀಣ್ ಕುಮಾರ್ ದುಮತಿ, ಆಲಂಬಾಷ ಬೂದಿಹಾಳ್, ಮರಿಯಪ್ಪ ಚಿರು, ಪಂಪಪತಿ ಹಂಚಿನಾಳ್, ಛತ್ರಪ್ಪ, ಬಸವರಾಜ ಬುಕ್ಕನಟ್ಟಿ, ಊದಂಡಪ್ಪ, ಪಂಪಾಪತಿ ತಿಳಿಗೋಳ್, ದುರ್ಗೇಶ್ ಕಲಮಂಗಿ, ಸುರೇಶ್ ಎಲೆಕೂಡ್ಲಿಗಿ, ಯಂಕೋ ಬೂತಲದಿನ್ನಿ, ಜಂಬಣ್ಣ ಉಪ್ಪಲದೊಡ್ಡಿ, ಶರಣಬಸವ ಸುಂಕನೂರು, ವಿರೂಪಾಕ್ಷಿ ಸಾಸಲಮರಿ, ಮೌನೇಶ್ ಅಮರಾಪುರ್, ಪರಶುರಾಮ್ ದೀನಸಮುದ್ರ, ಬುನ್ನಟ್ಟಿ ಶರಣಬಸವ, ರಮೇಶ್ ಬಸಾಪುರ್, ಯಮನೂರ್ ಬಸಾಪುರ್, ಮಹೇಶ್ ಚಿರತನಾಳ್, ಶ್ರೀಕಾಂತ್, ಮುದಿಯಪ್ಪ ಹೊಸಳ್ಳಿ ಸೇರಿದಂತೆ ಮುಂತಾದವರು ಇದ್ದರು.
ಅಂಬೇಡ್ಕರ್ ಅವರ ಫೋಟೋ ಇಡದೆ ಇರುವಂತಹ ಕೆಲವು ಫೋಟೋಗಳು ಕೂಡ ನಮಗೆ ಲಭ್ಯವಾಗಿತ್ತು. ಆ ಲಭ್ಯವಾದಂತಹ ಸಂದರ್ಭದಾಗ ನಾವು ತಕ್ಷಣವಾಗಿ ಸಂಬಂಧಪಟ್ಟಂತಹ DO ಅವರು, BCM ಇಲಾಖೆಯ DO ಅವರನ್ನ ಮತ್ತು ತಾಲೂಕು ಅಧಿಕಾರಿಗಳನ್ನ ಸಂಪರ್ಕಿಸಿ ಅವರಿಗೆ ನಾವು ದೂರನ್ನು ಸಲ್ಲಿಸಿದಾಗ ಅವರು ಸಂಬಂಧಪಟ್ಟಂತೆ ಇಮಿಡಿಯೇಟ್ಲಿ ಆಗಿ ಅದ್ರ ಮೇಲೆ ಕ್ರಮ ತಗೊಳ್ತು ಅಂತೇಳಿ ಏನೋ ಒಂದು ನಮಗೆ ಭರವಸೆಯನ್ನು ಕೊಡ್ತಾರೆ. ಅದು ಮೌಖಿಕ ಭರವಸೆ ಆಗಿತ್ತು. ತದನಂತರ 2 ದಿನದ ನಂತರ ನಾವು ಕೂಡ ಈಗಾಗಲೇ ನಾವು ಮತ್ತು ಇನ್ನಿತರ ಸಂಘಟನೆಯವರು ಕೂಡ ಕೆಲವೊಂದು ಇಬ್ಬರು ಮೂವರು ಸಂಘಟನೆಯವರು ಹೋಗಿ ಲಿಖಿತ ದೂರನ್ನ ನೀಡಿದಾಗ ಅವರು ಇವತ್ತು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಉಡಾಫೆ ಉತ್ತರವನ್ನ ನೀಡಿ ನಮ್ಮ ಕಂಪ್ಲೇಂಟ್ ಅನ್ನ ಅದನ್ನ ನಾವು ವಿಲೇವಾರಿ ಮಾಡುವಂತದ್ದು ಆಗಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಅಲ್ಲಿ ನಾವು ಮೌಖಿಕವಾಗಿ ಮತ್ತು ಲಿಖಿತವಾಗಿ ಸಂದರ್ಶನ ಮಾಡಿದಾಗ ಅವ್ರ ಜೊತೆ ನಾವು ಚರ್ಚೆ ಮಾಡಿದಾಗ ಅವ್ರು ಹೇಳ್ತಾರೆ ಏನಂತಂದ್ರೆ, ಅಲ್ಲಿ ಗಮನಿಸಬಹುದು, ಆ ಫೋಟೋದಲ್ಲಿ ಒಂದು ಫೋಟೋದಲ್ಲಿ ಅವರು ಸಂಪೂರ್ಣವಾಗಿ ಫೋಟೋದಲ್ಲಿ ಬಾಬಾ ಸಾಹೇಬ್ ಫೋಟೋ ಇಡದೇ ಇರುವಂತ ಒಂದು ಫೋಟೋ ಒಂದು ಪ್ರದರ್ಶನ ಆಗಿದೆ. ಆ ಫೋಟೋ ಕೂಡ ನಮ್ಗೆ ಲಭ್ಯವಾಗಿದೆ. ಆದ್ರೆ ಮತ್ತೆ ಅವರು ತದನಂತರದಲ್ಲಿ ಒಂದು ಫೋಟೋವನ್ನು ಮರುಸೃಷ್ಟಿ ಮಾಡಿರ್ತಾರೆ, ರೀಕ್ರಿಯೇಟ್ ಮಾಡಿಬಿಟ್ಟು ಒಂದು ಫೋಟೋದಲ್ಲಿ ಅಂಬೇಡ್ಕರ್ ಅವರ ಫೋಟೋ ಒಂದು ಎಡಗಡೆ ಇಟ್ಟಿರ್ತಾರೆ, ಒಂದು ಫೋಟೋದಲ್ಲಿ ಬಲಗಡೆ ಇಟ್ಟಿರ್ತಾರೆ. ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಗೊತ್ತಾಗ್ತದೆ ಇವರು ಸಂಪೂರ್ಣವಾಗಿ ಫೋಟೋ ಇಡದೇನೆ ಅದನ್ನ ಮತ್ತೆ ತಮ್ಮ ಒಂದು ತಪ್ಪನ್ನು ತಿದ್ದಿಕೊಳ್ಳೋಕೆ, ತಪ್ಪನ್ನು ಮುಚ್ಚಾಕಿಕೊಳ್ಳೋಕೆ ಮಾಡಿರೋಂಥ ಕುತಂತ್ರ ಹುನ್ನಾರ. ಹಾಗಾಗಿ ಅದನ್ನ ಫೋಟೋವನ್ನ ರೀಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ನಾವು ಆ ಒಂದು ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಹೇಳ್ತಾರೆ CC camera footage ಅನ್ನ ಕೊಡಬೇಕು ಅಂತ ಹೇಳಿದಾಗ ಅವರು ತಾಂತ್ರಿಕ ದೋಷ ಇದೆ ಮತ್ತು ಪಾಸ್ವರ್ಡ್ ಇಲ್ಲ ಮತ್ತು ಸಂಬಂಧಪಟ್ಟಂತಹ ಟೆಕ್ನಿಕಲ್ ಆಫೀಸರ್ಸ್ಗಳು ಇಲ್ಲ, ಇದನ್ನ ಕೊಡಕ್ ಆಗ್ತಾ ಇಲ್ಲ, ಆಗಲ್ಲ, ಒಂದು ದಿನ ಬಿಟ್ಟು 2 ದಿನ ಬಿಟ್ಟು ಮೂರನೇ ದಿನ ಕೊಡ್ತೀವಿ ಅಂತೇಳಿ ಹೀಗೆ ಸುಮಾರು 4-5 ದಿನಗಳನ್ನ ನಮ್ಮನ್ನ ಟೈಮ್ ವೇಸ್ಟ್ ಮಾಡಿಬಿಟ್ಟು ಅಲೆದಾಡಿಸಿರ್ತಾರೆ ತಾಲೂಕು ಅಧಿಕಾರಿಗಳು. ಆದ್ರೆ ಮತ್ತೆ.
ವಿಹಾನ್ ಹಾರ್ಟ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹುಬ್ಬಳ್ಳಿ ಹಾಗೂ ಸಿಂಧನೂರು ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಭಾಗಿತ್ವದಲ್ಲಿ ಆಗಸ್ಟ್ 28ಕ್ಕೆ ನಗರದ ಆಶ್ರಯ ಆಸ್ಪತ್ರೆಯಲ್ಲಿ ಮಕ್ಕಳ ಹೃದಯ ರೋಗ ಉಚಿತ ತಪಾಸಣಾ ಶಿಬಿರವನ್ನು ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ನಡೆಸಲಾಗುತ್ತಿದೆ. ಇದರ ಸದುಪಯೋಗವನ್ನು ತಾಲೂಕಿನ ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ತಾಲೂಕು ಔಷಧಿ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿ ಪಣಿಕುಮಾರ್ ಹೇಳಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಅರುಣ ಕೆ ಬಬಲೇಶ್ವರ ಮಕ್ಕಳ ತಜ್ಞರು ಆಗಮಿಸುವರು. ASD, VSD ಹೃದಯ ರೋಗದ ಕಾಯಿಲೆ, PD pulmonary ರೋಗಗಳಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಪ್ರಾಥಮಿಕ ಹಂತದಲ್ಲಿ ಚಿಕಿತ್ಸೆ ಹಾಗೂ ಸಲಹೆ ನೀಡಲಾಗುತ್ತದೆ. ಸಾರ್ವಜನಿಕರು ಮಕ್ಕಳನ್ನು ಕರೆದುಕೊಂಡು ಬರುವಾಗ BPL card, Aadhaar card ಜೊತೆಯಲ್ಲಿ ತೆಗೆದುಕೊಂಡು ಬರಬೇಕು ಹಾಗೂ ಆಯುಷ್ಮಾನ್ ಯಶಸ್ವಿನಿ ಸಂಬಂಧಿಸಿದ ಸೂಕ್ತ ಯೋಜನೆಯಲ್ಲಿ ಅನ್ವಯಿಸಲಾಗುತ್ತದೆ. 1 ವರ್ಷದ ಮಕ್ಕಳಿಂದ ಹಿಡಿದು 18 ವರ್ಷದ ಮಕ್ಕಳವರೆಗೆ ಉಚಿತ ಹೃದಯ ತಪಾಸಣೆ ಮಾಡಲಾಗುತ್ತದೆ ಎಂದರು. ಈ ವೇಳೆ ಹುಬ್ಬಳ್ಳಿ ಆಸ್ಪತ್ರೆ ಸಂಯೋಜಕ ರಹೀಂ ಉಪಸ್ಥಿತರಿದ್ದರು.
ನಗರದ ನಟರಾಜ್ ಕಾಲೋನಿ ನಿವಾಸಿ ವ್ಯಾಸರಾಜ್ ಗುಡಿ ಕೀರ್ತಿ ಗುಡಿ ಇಂದು ಶುಕ್ರವಾರ ಸಾಯಂಕಾಲ 4:30ಕ್ಕೆ ತೀವ್ರ ಹೃದಯಾಘಾತದಿಂದ ನಿಧನರಾಗಿದ್ದಾರೆ.
ಮೃತರಿಗೆ ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಇದ್ದಾರೆ. ನಾಳೆ ಶನಿವಾರ ಬೆಳಗ್ಗೆ 8:30ಕ್ಕೆ ಸಿಂಧನೂರಿನ ಜನಾರ್ದನ ಮುಕ್ತಿಧಾಮದಲ್ಲಿ ಮೃತರ ಅಂತ್ಯಕ್ರಿಯೆ ಜರುಗಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ.
ನಮಸ್ಕಾರ ಬಂಧುಗಳೇ, ಸಿಂಧನೂರು ಸಮುದಾಯ ಘಟಕದ ವತಿಯಿಂದ ನಾಳೆಯಿಂದ 3 ದಿನಗಳ ಕಾಲ ನಾಟಕೋತ್ಸವವನ್ನು ನಗರದ ಟೌನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಸಂಜೆ 6:30ಕ್ಕೆ ಪ್ರತಿದಿನ ಒಂದೊಂದು ನಾಟಕ ಪ್ರದರ್ಶನ ಆಗ್ತವೆ. ಈ ಪ್ರದರ್ಶನ ಉಚಿತವಾಗಿರ್ತದೆ. ಎಲ್ಲರೂ ಕೂಡ ನಾಟಕ ನೋಡಲು ಬಂದು ಸಮುದಾಯ ಸಂಘಟನೆಯನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. 24/8/2024 ಶನಿವಾರ ರಾಯಚೂರು ಸಮುದಾಯ ತಂಡದ ರಕ್ತ ವಿಲಾಪ ನಾಟಕ ಪ್ರದರ್ಶನ ಆಗ್ತಾ ಇದೆ. 25ನೇ ತಾರೀಕು ಸಂಜೆ 6:30ಕ್ಕೆ ಸಿಂಧನೂರು ಸಮುದಾಯ ನಾಟಕ, ಅಂದರೆ ಸ್ಥಳೀಯವಾಗಿ ಕಲಾವಿದರು ಅಭಿನಯಿಸುವಂಥ ನಾಟಕ ಊರು ಸುಟ್ಟರು ಹನುಮಪ್ಪ ವರ್ಗ. 26ನೇ ತಾರೀಕು ಸಾಯಂಕಾಲ 6:30ಗೆ ಧಾರವಾಡ ಸಮುದಾಯದ ತಲೆದಂಡ ನಾಟಕ ಪ್ರದರ್ಶನ ಆಗ್ತದೆ. ಈ ಮೂರೂ ದಿನ ಪ್ರತಿದಿನ 6:30ಕ್ಕೆ ನಾಟಕ ಪ್ರದರ್ಶನಗಳು ನಡೀತವೆ. 1-1.5 ಗಂಟೆಗಳ ಕಾಲ ನಾಟಕ ಇರ್ತದೆ. ದಯಮಾಡಿ ಸಿಂಧನೂರು ತಾಲೂಕಿನ ಸಿಂಧನೂರು ನಗರದ ಎಲ್ಲ ಕಲಾಭಿಮಾನಿಗಳು ನಾಟಕ ನೋಡಲಿಕ್ಕೆ ನಗರದ ಟೌನ್ ಹಾಲ್, ಅಂದರೆ ಸಣ್ಜಿನ್ ಎದುರುಗಡೆ ಹಳೆಯ ತರಕಾರಿ ಮಾರುಕಟ್ಟೆ ಎದುರುವಂಥ ಟೌನ್ ಹಾಲ್ ರಂಗಮಂದಿರದಲ್ಲಿ ಈ ನಾಟಕಗಳು ನಡೀತವೆ. ದಯಮಾಡಿ ಪ್ರತಿದಿನ ತಾವೆಲ್ಲರೂ ಕೂಡ ಸಾಯಂಕಾಲ ಆಗಮಿಸಿ ನಾಟಕ ನೋಡಿ ಸಿಂಧನೂರು ಸಮುದಾಯಕ್ಕೆ ಬೆಂಬಲಿಸಬೇಕಾಗಿ ಸಿಂಧನೂರು ಸಮುದಾಯ ಪರವಾಗಿ ತಮ್ಮೆಲ್ಲರಲ್ಲಿಯೂ ಕೂಡ ವಿನಂತಿಯನ್ನು ಮಾಡಿಕೊಳ್ತೇನೆ. ಮತ್ತೊಮ್ಮೆ ಮುಖ್ಯಾಂಶಗಳು.
ಸಿಂಧನೂರು ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ವೀಕ್ಷಣೆ ಮಾಡಿದ ಸಂಸದ ರಾಜಶೇಖರ್ ಹಿಟ್ನಾಳ್. ಸಮುದಾಯ ಸಿಂಧನೂರು ನಾಟಕೋತ್ಸವದಿಂದ 3 ದಿನ ಉಚಿತ ನಾಟಕ ಪ್ರದರ್ಶನ. ಅಂಬೇಡ್ಕರ್ ಫೋಟೋ ಇಡದೆ ಅಪಮಾನ, ಅಧಿಕಾರಿಯನ್ನು ಅಮಾನತು ಮಾಡಲು ಒತ್ತಾಯ. ಆಗಸ್ಟ್ 28ಕ್ಕೆ ಆಶ್ರಯ ಆಸ್ಪತ್ರೆಯಲ್ಲಿ ಮಕ್ಕಳ ಹೃದಯ ರೋಗ ಉಚಿತ ತಪಾಸಣಾ ಶಿಬಿರ. ಪತ್ರಕರ್ತ ಪ್ರಹ್ಲಾದ್ ಗುಡಿ ಸಹೋದರ ವ್ಯಾಸರಾಜ ಗುಡಿ ಹೃದಯಾಘಾತದಿಂದ ನಿಧನ, ನಾಳೆ ಶನಿವಾರ ಅಂತ್ಯಕ್ರಿಯೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.